ನಮಸ್ಕಾರ ಎಲ್ಲರಿಗೂ. annabhagya yojane ಅಡಿಯಲ್ಲಿ ಇನ್ನೂ ಸಹ ಫಲಾನುಭವಿಗಳಿಗೆ ಹಣ ಬಂದಿಲ್ಲ ಅಂತ ಹೇಳಿ ಯಾವಾಗ ಬರುತ್ತೆ ಹೇಳಿ ಅಂತಲೂ ಸಹ ಕಮೆಂಟ್ನ ಮಾಡ್ತಾ ಇದ್ದೀರಾ. ಅಂಥವ್ರಿಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಯಾಕಂದರೆ ಅನ್ನಭಾಗ್ಯ ಯೋಜನೆಯಲ್ಲಿ ಇವಾಗ ಮಹತ್ವದ ಒಂದು ನಿರ್ಧಾರ ಬಂದಿರುವಂಥದ್ದು. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರೆ ಏನದು ವಿಚಾರ ಅಂತ ಹೇಳಿ ನೀವು ಕೂಡ ತಿಳ್ಕೊಬೋದಾಗಿದೆ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ, ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಈಗ ರೇಷನ್ ಬದಲಾಗಿ ಹಣ ಕೊಡ್ತಾ ಇದ್ದಾರೆ. ಸರ್ಕಾರದಿಂದ ಹೊಸ ಹೊಸದಾಗಿ ರೂಲ್ಸ್ಗಳನ್ನ ಮಾಡ್ಕೋತಾ ಬಂದಿದ್ದಾರೆ. ಅದ್ರ ಬಗ್ಗೆ ನಾನು ಪ್ರತಿ ಸತಿ ವಿಡಿಯೋ ಮಾಡಿದಾಗಲೂ ತಿಳಿಸ್ಕೊಡ್ತಾನೆ ಬಂದಿದ್ದೀನಿ. ರೇಷನ್ ಕೊಟ್ ಕಿಟ್ ಕೊಡ್ತೀವಿ ಅಂತ ಹೇಳಿದ್ರು, ಇಲ್ಲ ಹಣ ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾದರೆ ನಮ್ಮ ಜನಕ್ಕೆ ಈಗ ಹಣ ಸಿಗುತ್ತಾ ಅಥವಾ ರೇಷನ್ ಕಿಟ್ ಸಿಗುತ್ತಾ, ಪೆಂಡಿಂಗ್ ಇರುವಂಥ ಹಣ ಯಾವಾಗ ಬರುತ್ತೆ ಅಂತ ತಿಳ್ಕೊಡಿ. ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹೌದು, ಇವಾಗ ಅನ್ನಭಾಗ್ಯ ಯೋಜನೆಯಲ್ಲಿ ನಿಮಗೆಲ್ಲ ತಿಳಿದಿರೋ ಹಾಗೆ ಐದು ಕೆ ಜಿ ಅಕ್ಕಿ ಹಾಗೆ ಐದು ಕೆ ಜಿ ಬದಲಿಗೆ ಹಣನ ಕೊಡ್ತಾ ಇರುವಂಥ ಸರ್ಕಾರ. ಇವಾಗ ಒಂದು ತಿಂಗಳಿಂದ ಸಚಿವ ಸಚಿವ ಸಂಪುಟ ಸಭೆ ನಡೀತು. ಅದರಲ್ಲಿ ಹೇಳೋದು ನಮಗೆ ಬೇರೆ ರಾಜ್ಯದವರು ಇವಾಗ ಅಕ್ಕಿನ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ, ಕೇಂದ್ರ ಸರ್ಕಾರದವರು ಅಕ್ಕಿ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಸೊ ಆದಷ್ಟು ನಾವು ಇವಾಗ ಅಕ್ಕಿ ಕೊಡೋದಕ್ಕೆ ಅಥವಾ ಧಾನ್ಯ ಕೊಡೋದಕ್ಕೆ ನಾವು ಒಪ್ಕೊಂಡಿದ್ದೀವಿ ಅಂತ ಹೇಳಿ ನಿರ್ಧಾರನ ಮಾಡಿದ್ರು. ಅದಾದ ನಂತರ ಇಲ್ಲ, ನಾವು ಬೇಡ, ನಮಗೆ ಅವ್ರ ಅಕ್ಕಿ ಬೇಡ, ನಾವು ಹಣ ಏನು ಕೊಡ್ತಾ ಇದ್ದೀವಿ ಅದನ್ನೇ ಮುಂದುವರಿಸ್ತೀವಿ ಅಂತ ಸಹ ಹೇಳಿದ್ರು. ಅದಾದಮೇಲೆ ಮತ್ತೆ ಇನ್ನೊಂದು ಸತಿ ಏನು ಹೇಳಿದ್ರು, ಆಹಾರ ಕಿಟ್ ಅಂತ ನಾವು ಮಾಡಿದ್ದೀವಿ, ಈ ಕಿಟ್ನ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಸೊ ಇವಾಗ ನಾವು ಸೆಪ್ಟೆಂಬರ್ ತಿಂಗಳಲ್ಲಿದ್ದೀವಿ. ಸೆಪ್ಟೆಂಬರ್ ತಿಂಗಳಲ್ಲಿ ನಮಗೆ ಹಣ ಬರುತ್ತಾ ಅಕ್ಕಿ ಬರುತ್ತಾ ಅಂತ ಕೇಳೋ ಪ್ರಶ್ನೆಗೆ ಈ ತಿಂಗಳು ನಿಮಗೆ ಖಂಡಿತವಾಗ್ಲೂ ರೇಷನ್ ಸಿಗುತ್ತೆ. ಅಂದರೆ ಐದು ಕೆ ಜಿಗೆ ಹಣ ಏನು ಸಿಗುತ್ತೆ ಅದು ಹಣ ಸಿಗುತ್ತೆ, ಪ್ಲಸ್ ಐದು ಕೆ ಜಿ ರೇಷನ್ ಸಿಗುವಂಥದ್ದು. ಮುಂದಿನ ತಿಂಗಳಿಂದ ಬಹುಶೇಕಡ ಎಲ್ಲರಿಗೂ ಆಹಾರ ಕಿಟ್ ಅನ್ನೋ ಒಂದು, ಅದ್ರ ಬದಲಾಗಿ ಏನೋ ಎಣ್ಣೆ, ಉಪ್ಪು, ಆಮೇಲೆ ಸಕ್ಕರೆ ಇದನ್ನೆಲ್ಲ ಕೊಡ್ತೀವಿ ಅಂತ ಹೇಳಿದಾರಲ್ವಾ, ಅದು ಆಹಾರ ಕಿಟ್ ಅಂತ ಹೇಳಿ ಅದು ಬಹುಶೇಕಡ ನಿಮಗೆ ಅಕ್ಟೋಬರ್ ತಿಂಗಳಿಂದ ಸಿಗ್ಬೋದು. ಹಾಗೆಯೇ ಹಣದ ವಿಚಾರನ ಮಾತಾಡೋದಾದರೆ ಎಷ್ಟು ಕಂತಿನ ಹಣದವರೆಗೂ ಅನ್ನಭಾಗ್ಯ ಯೋಜನೆಯಲ್ಲಿ ಇದುವರೆಗೂ ಸಿಕ್ಕಿದೆ ಅಂತ ಹೇಳಿದ್ರೆ, ಜೂನ್ ತಿಂಗಳ ಹಣದವರೆಗೂ ಎಲ್ಲರಿಗೂ ನಿಮ್ಮ ಖಾತೆಗಳಿಗೆ ಜಮಾ ಆಗಿರುವಂಥದ್ದು. ಕೆಲವರಿಗೆ ಇನ್ನೂ ಸಹ ಜಮಾ ಆಗಲಿಲ್ಲ. ಡಿ ಬಿ ಟಿ ಸ್ಟೇಟಸಲ್ಲಿ ನೀವು ಹೋಗಿ ಚೆಕ್ ಮಾಡ್ತೀರಾ ಆಹಾರ ವೆಬ್ಸೈಟಲ್ಲಿ, ನಿಮಗೆ ಆಲ್ರೆಡಿ ಅಂಡರ್ ಪ್ರೋಸೆಸ್ ಅಥವಾ ಪ್ರೊಸೀಡಿಂಗ್ ಅಥವಾ ಆಲ್ರೆಡಿ ಸಕ್ಸಸ್ಫುಲ್ ಪ್ರೋಸೆಸ್ಡ್ ಅಂತ ಹೇಳಿ ನಿಮಗೆ ಸ್ಟೇಟಸು ಕಾಣ್ತಾ ಇರುವಂಥದ್ದು. ಅಲ್ಲಿ ಪ್ರೋಸೆಸ್ಡ್ ಅಂತ ತೋರಿಸ್ತಿದ್ರು ಕೆಲವ್ರ ಖಾತೆಗೆ ಹಣ ಬಂದಿಲ್ಲ. ಆದರೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ರೇಷನ್ ಕಾರ್ಡ್ ಪಟ್ಟಿಯಲ್ಲಿ ಒಂದಷ್ಟು ಕ್ಯಾನ್ಸಲೇಷನ್ ಲಿಸ್ಟ್ ಕೂಡ ಆಗಿದೆ, ಅದನ್ನು ಸಹ ನೀವು ಕ್ರಾಸ್ ಚೆಕ್ ಮಾಡ್ಕೋಬೇಕಾಗುತ್ತೆ. If in case ನಿಮ್ಮ ಲಿಸ್ಟು ಏನಾದರೂ ಕ್ಯಾನ್ಸಲ್ ಆಗಿದ್ದರೆ ನಿಮಗೆ annabhagya yojane ಸಿಗೋದಿಲ್ಲ, ಅಂದರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದ್ದರೆ. ಸೊ ಪ್ರೋಸೆಸಿಂಗ್ ಅಂತೆಲ್ಲ ಇರೋರಿಗೆ ಆದಷ್ಟು ಬೇಗ ನಿಮ್ಮ ಖಾತೆಗೆ ಹಣ ಬರುತ್ತೆ. ದಿನಾಂಕನ ಸರ್ಕಾರದವರು ಇದಕ್ಕೆ ಇನ್ನೂ ಸಹ ಘೋಷಣೆನ ಮಾಡಲಿಲ್ಲ. ಮುಂದಿನ ದಿನಗಳಲ್ಲಿ ಏನಾದರೂ ಇದಕ್ಕೆ ದಿನಾಂಕನ ಅನೌನ್ಸ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಅಪ್ಡೇಟ್ನ ಮಾಡಿಕೊಡ್ತೀನಿ. ಆದರೆ ಈ ತಿಂಗಳು ಖಂಡಿತವಾಗ್ಲೂ ನಿಮಗೆ ಯಾವುದೆಲ್ಲ ಜೂನ್ ತಿಂಗಳಿಂದ ಆದಮೇಲೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತನಕ ಏನು ಪೆಂಡಿಂಗ್ ಅಮೌಂಟ್ ಇದೆ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಸೊ ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಕಾಯ್ತಾ ಇರಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.